ಮೋದಿಯವ್ರು ಇರಲಿ ಅಂತೇಳಿ. ಈ ಹುಚ್ಚ ರಾಹುಲ್ ಗಾಂಧಿನ ಏನು ಮಾಡೋದು, ಮೋದಿಯವ್ರು ಆಗಲಿ ಅಂತೇಳಿ ಅವರೇ ಪಾಪ ಹೀಗೆಲ್ಲ ಹೇಳಿಕೆ ಕೊಡ್ತಾರೆ. ಅವ್ರು ಭಾಳ ಬುದ್ಧಿವಂತರು ಅದಾರ. ಯಾಕಂದ್ರೆ ರಾಹುಲ್ ಗಾಂಧಿ ಬಂದರು, ಇಲ್ಲಿ ಕಾಂಗ್ರೆಸ್ ಹೆಚ್ಚು ಬಂದು ಅಂದ್ರೆ ಸಿದ್ದರಾಮಯ್ಯವ್ರ ಕುರ್ಚಿಗೆ ಆತಂಕ ಐತಿ. ಯಾಕಂದ್ರೆ ಇನ್ನೊಂದು ಎತ್ತೈತಲ್ಲ, ಅದು ನೋಟು ತಿನ್ನೋ ಎತ್ತೈತಲ್ಲ, ಆ ಎತ್ತ ಎಲ್ಲ MLA ಖರೀದಿ ಮಾಡ್ತೈತಿ. ಅದಕ್ಕೆ UPA ಬರಲಿಲ್ಲ ಅಂದ್ರೆ ಮತ್ತೆ ಸಿದ್ದರಾಮಯ್ಯ ಗಟ್ಟಿ ಆಗ್ತಾರೆ. ಅದಕ್ಕೆ 5 ವರ್ಷ ಅವ್ರು ಹೇಳಿದ್ರಲ್ಲ ಹಿಂದೆ, 5 ವರ್ಷ ನಾನೇ ಇರ್ತೀನಿ ಅಂತ ಹೇಳಿ, ಹಂಗೆ ನಾನೇ ಇರ್ಲಾಕನೆ ಅವರು ಪಾಪ ನಮ್ಮ BJP ಯಾಕಂದ್ರೆ ಅವರೆಲ್ಲ ಶಿಕಾರ್ಪುರ್ನಾಗ ಸಿದ್ದರಾಮಯ್ಯನವರು ಸಪೋರ್ಟ್ ನಮ್ಮವ್ರಿಗೆ ಮಾಡ್ಯಾರ, ಮತ್ತು ಅದ್ರ ಉಪಕಾರ ಅವ್ರು ತೀರಿಸ್ತಾರೆ.
ಆ ಕಾರಣಕ್ಕೆ ಈ ಥರ ಹೇಳಿಕೆ ಕೊಡ್ಲತ್ತ ಅಲ್ಲ ಸರ್, 28.
ಅಲ್ಲ, ಈಗ ಶಿಕಾರ್ಪುರ್ನಾಗ ಕಾಂಗ್ರೆಸ್ ಅಭ್ಯರ್ಥಿ ಡಿಪಾಸಿಟ್ ಹೋಗ್ತದೆ, ಆರ್ ಅಶೋಕ್ ಕನಕಪುರ್ನಾಗ ಡಿಪಾಸಿಟ್ ಹೋಗ್ತದೆ. ಪಾಪದು ನಮ್ಮದು ಸೋಮಣ್ಣವರು ಸುಮ್ಮ ಆರಾಮ ಆರಿಸಿ ಬರ್ತಿದ್ರು ಅಲ್ಲಿ, ಯಾವುದು ಗೋವಿಂದರಾಜನಗರ ಯಾವ್ದು ರೀ, ಹಾಂ, ಅದನ್ನು ಒಯ್ದು ಅಲ್ಲಿ ಎರಡು ಕಡೆ ನಿಂದಿರಿಸಿ ಕೆಡುತ್ತಾನೆ ಕೆಡವಿ ಅಲ್ಲಿ ಕಾಂಗ್ರೆಸ್ ಏನಾದ್ರೆ ಶಿಕಾರಿಪುರ್ನಾಗ 60,000 ಹೊಟ್ಟು ತಗೋತಾನ ಪಕ್ಷೇತರ. ಅದು ಕ್ಯಾಲ್ಕುಲೇಷನ್ ಮಾಡಿರಿ, ಅವು 8,000 ಡೆಪಾಸಿಟ್ ಹೋಗಿದ್ದು ಕಾಂಗ್ರೆಸ್. ಓನ್ಲಿ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಅಷ್ಟೇ. ಈ ಕಡೆ ಜೋಡಿ ಎತ್ತ, ಆ ಕಡೆ ಜೋಡಿ ಎತ್ತ, 4 ಎತ್ತು ಕೂಡಿ ಹೊಡ್ಲಾಕತ್ತಾವ ಕರ್ನಾಟಕ.
ಸರ್, ಸಂಸತ್ ಭವನ
ಯಾವಾಗ ಅಂತ್ಯ ಇದು?
ಅಂತ್ಯ ಬರುವುದೇ, ಅಂತ್ಯ ಯಾರಿಗೆ ಬಂದಿಲ್ಲ? ಹಾಂ, ಅಂತ್ಯ ಇರುವುದೇ, ಅಂತ್ಯ ಬರ್ತದೆ. ಸ್ವಲ್ಪ ಲೋಕಸಭಾ ತಡೀರಿ
ಸಂಸದ್ ಇದನ್ನಲ್ಲಿ ಸ್ಮೋಕ್ ದಾಳಿ ಪ್ರಕರಣದಲ್ಲಿ ಪ್ರತಾಪ್ ಸಿಂಹ ಅವ್ರನ್ನ ವಿಚಾರಣೆ ಮಾಡುವಂತ ಅವಶ್ಯಕತೆ ಇಲ್ಲ ಅನ್ನೋಂಥದ್ದಕ್ಕೆ ಪ್ರಿಯಾಂಕ್ ಖರ್ಗೆ ಅವರು ಮಾತಾಡಿದ್ರು. ಅವರೇ ಅವ್ರಿಗೆ ಸಪೋರ್ಟ್ ಮಾಡಿದ್ದಾರೆ, ಅದಕ್ಕೆ ಅವ್ರು ಬೇಕು ಅಂತ ಹೇಳಿ ವಿಚಾರಣೆ ಮಾಡ್ತಾ ಇಲ್ಲ ಅನ್ನೋಂಥದ್ದು ಮಾತು ಹೇಳ್ತಾರೆ. ಅಂದ್ರೆ ಎಲ್ಲೋ ಒಂದ್ ಕಡೆ
ನೋಡ್ರಿ. ಸಂಸತ್ತಿನ ದಾಳಿ ಇದು ಯಾವುದೇ ಒಂದು ಪಕ್ಷ ರಾಜಕಾರಣ ಮಾಡಬಾರ್ದು. ನಾನು ಡಿಸೆಂಬರ್ 13ಕ್ಕೇನು ನಮ್ಮ ಮೇಲೇನೋ ಪಾಕಿಸ್ತಾನ ಭಯೋತ್ಪಾದಕರು ಏನು ನಾನು ಒಳಗಿದ್ದೆ. ಅವತ್ತು ಅಟಲ್ಜಿ ಇದ್ದರು, ಅದ್ವಾನಿಯವರು ಇದ್ದರು, ಸೋನಿಯಾ ಗಾಂಧಿ ಎಲ್ಲರೂ ಒಳಗೆ ಇದ್ದೀವಿ ನಾವು. ಅದನ್ನು ನಾವು ಎಲ್ಲರೂ ಖಂಡಿಸಿದ್ದೀವಿ. ಇದನ್ನು ನಾವು ಅದೇ ರೀತಿಯಲ್ಲಿ ಪಕ್ಷಾತೀತವಾಗಿ ಯಾರೇ ಮಾಡಿದ್ರು ಅದು ತಪ್ಪೇ. ಅದನ್ನು ರಾಜಕೀಯಕರಣಗೊಳಿಸುವಂಥದ್ದು.
ಅಲ್ಲ, ಅವ್ರನ್ನು ವಿಚಾರಣೆಗೆ ಒಳಪಡಿಸ್ಬೇಕು ಪಾಸ್
ಅಲ್ಲ ಸರ್, ಅವ್ರು ಹೇಳೋದೇನಂತಂದ್ರ
ವಿಚಾರಣೆಗೆ
ಕೊಟ್ಟವ್ರಿಗೆ ಅಂತಾರ್ರಿ ಅವ್ರು.
ಬೇರೆದವ್ರ.
ಒಳಗೊಳಪಡಿಸ್ಬೇಕಾಗಿ.